ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಾಡಿನ ಸಮಸ್ತ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಕಳಸ ತಾಲೂಕಿನ ಕಳಸದ ಕಲ್ಮಕ್ಕಿ ಗ್ರಾಮದಲ್ಲಿ ಪ್ರತಿ ವರ್ಷವೂ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡಿಕೊಂಡು ಬರುವಂತಹ ಶ್ರೀ ಬಾಲಗಣಪತಿ ಸೇವಾ ಸಮಿತಿ ಕಲ್ಮಕ್ಕಿ ಈ ವರ್ಷದಲ್ಲಿ ವಿಭಿನ್ನ ರೀತಿಯಲ್ಲಿ ಮೈ ಜುಮ್ ಎನಿಸುವ ಜೋಡು ಜೀಟಿಗೆ ಎಂಬ ತುಳು ನಾಟಕ ಅದ್ದೂರಿಯಾಗಿ ನೆರವೇರಲಿದೆ. ದಿನಾಂಕ 29/8/2025ನೇ ಶುಕ್ರವಾರದಂದು ರಾತ್ರಿ 8 ಗಂಟೆಗೆ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಆಶ್ರಿತ ಸಾಯಿ ಶಕ್ತಿ ಕಲಾ ಬಳಗ ಅದ್ದೂರಿ ತುಳು ಜನಪದ ನಾಟಕ ಜೋಡು ಜೀಟಿಗೆ ಸರ್ವರಿಗೂ ಸುಸ್ವಾಗತ ಬಯಸುವ ಶ್ರೀ ಬಾಲಗಣಪತಿ ಸೇವಾ ಸಮಿತಿ ಕಲ್ಮಕ್ಕಿ ಕಳಸ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ಪುನ ಸಪ್ಪೊಗು ಅಕ್ಕಸ ಭೂಮಿಯೇ ಒಂಜಾವು ಬೊಬ್ಬೆನು ದೀದು ಮಲೆವಡೆ ದೈವೊಲೆ ಮನುಕುಲನೇ ನಿಜ ನಾಶಾವು. ಬೊಬ್ಬೆನು ದೀದು ಮಲೆವಡೆ ದೈವೊಲೆ ಮನುಕುಲನೇ ನಿಜ ನಾಶಾವು. ತಗೆ ತಂಗಡಿಯೇ ದೆಪ್ಪುವ ದೃಷ್ಟಿನ ಕಡೆ ಮುಟ್ಟ ಮೆರೆಲೇ ಒಟ್ಟಾದೆ. ಉದಿತರ ದೈವೊಲೆ ಕಲ್ಜಿಗೊಡು ಕೊರುವರ ಮಾಪುನು ಭೂಮಿಗೆ ಎಂಗನು ದೀವಡೆ ತಟ್ಟಿದು ಪೋವಡೆ ತಗೆ ತಂಗಡಿಯೇ ತಪ್ಪಾಡೆ. ಉದಿತರ ದೈವೊಲೆ ಕಲ್ಜಿಗೊಡು ಕೊರುವರ ಮಾಪುನು ಭೂಮಿಗೆ.